ಸರ್, ಇಲ್ಲಿವರೆಗೂ ನಮ್ಮ ಸ್ನೇಹ ಭಾಗದಲ್ಲಿ ಇದ್ದಂಥ ಸಂಘಟನೆಗಳು ಒಂದು ಏಳೆಂಟು ಸಂಘಟನೆ ಅವತ್ತಿನ ದಿನ ಮೊದಲನೇ ದಿನ ನಾವು ಮೀಟಿಂಗ್ ಮಾಡಿದಾಗಿದ್ರು. ಅದನ್ನೆಲ್ಲ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಒಂದಷ್ಟು ಯೂಟ್ಯೂಬ್ ಚಾನಲ್ ಮಾಧ್ಯಮಗಳಲ್ಲಿ ಅಪ್ಡೇಟ್ ಆದಮೇಲೆ ವಾಲಂಟಿಯರ್ ಆಗಿ ಒಂದಷ್ಟು ಲಾರಿ ಚಾಲಕರ ಸಂಘಟನೆಯವರು ಇರ್ಬೋದು, ಮತ್ತು ಕನ್ನಡ ಪರ ಸಂಘಟನೆಯವರು, ಮತ್ತು ಆಮ್ ಆದ್ಮಿ ಪಾರ್ಟಿಯವರು ಇವರೇ ಖುದ್ದಾಗಿ ನಮಗೆ ಫೋನ್ ಮಾಡಿ ನಾವು ಬರ್ತೀವಿ, ನಾವು ಕೂಡ ಒಂದು ಹೋರಾಟದಲ್ಲಿ ಭಾಗಿಯಾಗ್ತೀವಿ ಅಂತೇಳಿ ಬೆಂಬಲನ ಸೂಚಿಸಿದ್ದಾರೆ. ನಾನು ಪೊಲೀಸರ ಮನವಿ ನೀಡಬೇಕಾದ್ರೆ ಐನೂರು ಜನ ಮೆನ್ಷನ್ ಮಾಡಿದ್ದೆ. ಒಂದು ಐನೂರು ಜನ ಸೇರಿ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ. ನೋಡ್ಬೇಕು, ಅದಕ್ಕಿಂತ ಹೆಚ್ಚಿನ ಆಗ್ಬೋದು, ಇಲ್ಲ ಸಾರ್ವಜನಿಕರದ್ದು ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ, ಅವರು ಕೂಡ ಭಾಗಿಯಾಗ್ಬೋದು.
ಸೌಜನ್ಯ ಕೇಸಲ್ಲಿ ಏನ್ ಹೇಳಕ್ ಹೋಗ್ತಾರೆ? ಯಾಕಂತಂದ್ರೆ ಇಷ್ಟು ವರ್ಷ ಆಯ್ತು, ಈಗ ಆ ಕೇಸ್ ಮುಚ್ಚೋಗುವಂತ ಪರಿಸ್ಥಿತಿ ಇದೆ, ಮುಚ್ಚಿ ಹೋಗಿದೆ ಆ ಕೇಸ್.
ಸರ್, ಈಗ ಅದಕ್ಕೆ ಕೇಸ್ ಮುಚ್ಚೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಒಂದು ಕಾಲಾವಧಿನಲ್ಲಿ ಏನು ಜಡ್ಜ್ಮೆಂಟ್ ಇತ್ತು ಅದನ್ನ ಜಡ್ಜ್ಮೆಂಟ್ ಮಾಡಿದ್ದಾರೆ ಈಗ. ಯಾಕಂದ್ರೆ ನ್ಯಾಯಾಲಯದ ಮೇಲೆ ನಮ್ಗೊಂದು ಗೌರವ ಇದೆ. ಬಟ್ ಆದರೆ ಅಲ್ಲಿ ಸೂಕ್ತವಾದ ತನಿಖೆ ನಡೆದಿಲ್ಲ, ಮತ್ತು ಆ ಜಡ್ಜ್ಮೆಂಟು ನಮಗೆ ತೃಪ್ತಿಕರ ಅಲ್ಲ. ಅದೇ ಹಂಗಾಗಿ ಮರು ತನಿಖೆ ಆಗಬೇಕು ಅಂತೇಳಿ ಅದಕ್ಕೆ ಕಾನೂನು ರೀತಿಯಲ್ಲಿ ಏನು ಅವರು ಬ್ಲಡ್ ರಿಲೇಷನ್ ಯಾರಿದ್ದಾರೆ, ಅವ್ರ ತಾಯಿ ಇರ್ಬೋದು, ಸೌಜನ್ಯ ಅವ್ರ ತಾಯಿ, ಸಿಸ್ಟರು, ಅವರ ಬ್ಲಡ್ ರಿಲೇಷನ್ ಕಡೆಯಿಂದ ನಾವು ಅಪೀಲ್ ಹೋಗ್ಸೋದಕ್ಕೆ ಈಗ ಆಲ್ರೆಡಿ ಮಾತಾಡಿದ್ದೀನಿ ಅವ್ರ ಹತ್ರ. ಇದೊಂದು ಏನು ಏಳನೇ ತಾರೀಕು ಮಾಡ್ತಾ ಇರ್ತಕ್ಕಂಥ ಒಂದು ಪ್ರತಿಭಟನೆ ಇದೆ, ಅದೊಂದು ಎಚ್ಚರಿಕೆಯ ಗಂಟೆ ಆಡಳಿತ ಸರ್ಕಾರದವರು. ಯಾಕಂದ್ರೆ ಮತ್ತೆ ಮರುಕಳಿಸಬಾರ್ದು, ಇದು ರಾಜ್ಯದಲ್ಲಾಗ್ಲಿ ದೇಶದಲ್ಲಾಗ್ಲಿ ಮರುಕಳಿಸಬಾರ್ದು ಅಂತಕ್ಕಂಥದ್ದು ನನ್ನ ಆಶಯ. ಯಾಕಪ್ಪ ಅಂತಂದ್ರೆ ಈಗ ನೋಡಿ, ಹನ್ನೆರಡು ವರ್ಷಗಳ ಕಾಲಾವಧಿಯಾಗಿದೆ ಆ ಒಂದು ಘಟನೆ ನಡೆದು. ಈಗ ಮೊನ್ನೆ ಏಪ್ರಿಲ್ ಮೂರನೇ ತಾರೀಕು ಯಾರೋ ಬಾಂಗ್ಲಾದೇಶದಿಂದ ಹೊರಗಡೆಯಿಂದ ಅವನೇ ಒಂದು ಜೀವನ ಕಟ್ಕೊಳಕ್ಕಂತ ಬಂದಿರತಕ್ಕಂಥ ಹೆಣ್ಮಗಳಿಗೆ ಯಾರೋ ಅತ್ಯಾಚಾರ ರೇಪ್ ಮಾಡಿದಾರೆ, ಬ್ರದರ್ ಜೊತೆ ಯಾರೋ ಹೋಗ್ತಾ ಇದ್ರು, ಅವ್ರನ್ನ ಎತ್ಕೊಂಡೋಗಿ ರೇಪ್ ಮಾಡಿದಾರೆ ಅಂತ ಸುದ್ದಿನೂ ನಾವು ನೋಡೋದು. ನಿಜಕ್ಕೂ ಬೇಸರ ಸಂಗತಿ. ನಮ್ಮ ರಾಜ್ಯದಲ್ಲಾಗ್ಲಿ ನಾಡಿನಲ್ಲಾಗ್ಲಿ ಹೆಣ್ಮಕ್ಳುಗಳು ಯಾರೇ ಆದ್ರೂ ಕೂಡ ಅವ್ರುಗಳಿಗೆ ಒಂದು ಏನು ಗಾಂಧೀಜಿ ಅವ್ರು ಹೇಳಿದ್ರು, ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಒಂದು ಹೆಣ್ಮಗಳು ಒಂಟಿಯಾಗಿ ಚಲಿಸಿದ್ರೆ ಅವತ್ತಿನ ದಿನ ನಮ್ಮ ದೇಶಕ್ಕೆ ಸ್ವತಂತ್ರ ಅಂತೇಳಿ. ನಮ್ಮ ಭಾರತ ದೇಶ ಈಗಲೂ ಕೂಡ ಎಲ್ಲ ಒಂದು ಸಾಂಸ್ಕೃತಿಕ ಒಂದು ದೇಶ, ಹೆಣ್ಮಕ್ಳಿಗೆ ಆದಂಥ ಒಂದು ಆದ್ಯತೆ ಇದೆ, ಒಂದು ಗೌರವ ಸ್ಥಾನ ಇದೆ ಅಂತ ಹೇಳ್ತಾರೆ. ಆದರೆ ಅದನ್ನ ಹೇಳಿದ್ರು ಮಾತ್ರ ಸಾಲದು, ಪಾಲಿಸಬೇಕು, ನಡ್ಕೊಬೇಕಾಗೇನೆ. ಇದರಲ್ಲಿ ಪ್ರಮುಖ ಪಾತ್ರವಾಗಿ ನಮ್ಮ ಏನು ಮಹಿಳಾ ಆಯೋಗ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇಲ್ಲ ಒಡನಾಡಿ ಸಂಸ್ಥೆಗಳು, ಈ ರೀತಿ ಅವ್ರುಗಳು ಒಂದು ಅವೇರ್ನೆಸ್ ಮೂಡಿಸೋಂಥ ಕೆಲಸಗಳನ್ನ ಮಾಡ್ಬೇಕಂತ ತಿಳಿಸ್ತೀನಿ.